ನಮಸ್ಕಾರ. ಮಾಟ ಮಂತ್ರ ಮಾಡಿಸೋದ್ರಲ್ಲೇ ನಂಬರ್ ಒನ್ ರಾಶಿಯವರು ಇವರು. ಮತ್ತು ಊಟದಲ್ಲಿ ಮದ್ದಾಕಿ ಕೊಡೋದ್ರಲ್ಲೇ ನಂಬರ್ ಒನ್ ರಾಶಿಯವರು ಇವರೇ ಆಗಿರ್ತಾರೆ. ಯಾವ್ಯಾವ ರಾಶಿಯವರು ಹೇಳ್ತಾ ಹೋಗ್ತೀನಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಅನುಮಾನ ಇರುತ್ತೆ, ನಿಮ್ಮ ಸಂಬಂಧಿಕರ ಮೇಲೋ, ಫ್ರೆಂಡ್ಸ್ ಮೇಲೋ, ಯಾರೋ ಕುಟುಂಬದವ್ರ ಮೇಲೋ, ಯಾರೋ ಅನ್ನೋನ್ ಪರ್ಸನ್ನುಗಳ ಮೇಲೋ, ಸಂಬಂಧಿಕರಲ್ಲೋ, ಹೊರಗಡೆ ಜನಗಳಲ್ಲೋ, ಯಾರೋ ಮನೆಗೆ ಹೋದಾಗ, ಎಲ್ಲೋ ಫ್ರೆಂಡ್ಸ್ಗಳು ಮನೆಗೆ ಹೋದಾಗ, ಸಂಬಂಧಿಕರು ಮನೆಗೆ ಹೋದಾಗ, ಯಾರೋ ನಮಗೆ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ ಅಂತ ನಿಮಗೆ ಅನುಮಾನ ಇರುತ್ತಲ್ಲ, ಊಟದಲ್ಲಿ ಯಾರೋ ಮದ್ದಾಕಿ ಕೊಟ್ಬಿಟ್ಟಿದ್ದಾರೆ ಅಂತ ಅನುಮಾನ ಇರುತ್ತಲ್ಲ, ಇವತ್ತು ಹೇಳ್ತಾ ಇದ್ದೀನಿ ನೋಡಿ. ಈ ಮಾಟ ಮಂತ್ರ ಮಾಡಿಸೋದ್ರಲ್ಲೇ ನಂಬರ್ ಒನ್ ರಾಶಿಯವರು ಇವರು. ಊಟದಲ್ಲಿ ಮದ್ದಾಕೊಡೋದ್ರಲ್ಲೂ ನಂಬರ್ ಒನ್ ರಾಶಿಯವರು ಇವರೇ. ಯಾವ್ಯಾವ ರಾಶಿಯವರು ಗೊತ್ತಾ? ಈ ಮೇಷರಾಶಿ, ಮತ್ತು ಕಟಕ ರಾಶಿ, ಮತ್ತು ಸಿಂಹರಾಶಿ, ಮತ್ತು ವೃಶ್ಚಿಕ ರಾಶಿ, ಮತ್ತು ಧನಸ್ಸು ರಾಶಿ, ಮತ್ತು ಮಕರ ರಾಶಿ, ಕುಂಭ ರಾಶಿಯವರು. ನೂರಕ್ಕೆ ಹತ್ತು ಪರ್ಸೆಂಟ್ ಆಫ್ the people's, ನೂರಕ್ಕೆ ಹತ್ತು percent of the peoples especially ಈ ರಾಶಿಯವರೇ ಆಗಿರ್ತಾರೆ. ಅರ್ಥ ಆಯ್ತಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.